ಎಲ್ರಿಗೂ ನಮಸ್ಕಾರ. ಅರಿಶಿನ ಕೊನೆಯಿಂದ ನಾವು ಸುಲಭವಾಗಿ ಮನೆಯಲ್ಲೇ ಅರಿಶಿನ ಪುಡಿನ ರೆಡಿ ಮಾಡ್ಕೊಳ್ಬೋದು. ಸ್ವಲ್ಪ ಜಾಗ ಇದ್ದರೆ ಸಾಕು, ಒಂದು ಸಲ ನೀವು ಅರಿಶಿನ ಕೊನೆನ ಮಣ್ಣಲ್ಲಿ ನೆಟ್ಟರೆ ಪ್ರತಿ ವರ್ಷ ನಿಮಗೆ ಇಷ್ಟೇ ಅರಿಶಿನ ಪುಡಿನ ಮನೆಯಲ್ಲಿ ರೆಡಿ ಮಾಡ್ಕೊಳ್ಬೋದು. ಜಾಗ ಇಲ್ಲ ಅಂದರೆ ನೀವು ಪಾಟಲ್ಲಿ ಬೇಕಿದ್ದರೂ ಹಾಕ್ಕೊಳ್ಬೋದು. ನಮ್ಮನೆ ಹಿಂದ್ಗಡೆ ಸ್ವಲ್ಪ ಜಾಗ ಇತ್ತು, ಅದರಲ್ಲೇ ನಾನು ಇಷ್ಟು ಅರಿಶಿನ ಕೊನೆನ ರೆಡಿ ಮಾಡ್ಕೊಂಡಿದ್ದೀನಿ. ಒಂದು ಹತ್ತು ವರ್ಷದ ಹಿಂದೆ ಈ ಅರ್ ಒಂದು ಎರಡು ಮೂರು ಪೀಸ್ ಅರಿಶಿನ ಕೊನೆನ ಮಣ್ಣಲ್ಲಿ ಹಾಕಿದ್ದಷ್ಟೇ. ಪ್ರತಿ ವರ್ಷ ಬೇಸಿಗೆಗೆ ಇಷ್ಟೇ ಅರಿಶಿನ ಪುಡಿನ ನಾವು ರೆಡಿ ಮಾಡ್ಕೊಳ್ಳುವಷ್ಟು ಅರಿಶಿನ ಕೊನೆ ಬಿಡುತ್ತೆ. ನೀವು ಅಷ್ಟೇ ಸುಲಭವಾಗಿ ಒಂದು ಎರಡು ಕೊನೆ ಇದ್ದರೆ ಸಾಕು, ಪಾಟಲ್ಲಾಗಲಿ ಮಣ್ಣಲ್ಲಾಗಲಿ ನೆಟ್ಟರೆ ಪ್ರತಿ ವರ್ಷ ನೀವು ಇಷ್ಟೇ ಅರಿಶಿನ ಪುಡಿನ ರೆಡಿ ಮಾಡ್ಕೊಳ್ಬೋದು. ಬನ್ನಿ ಹಾಗಾದರೆ ಈ ಅರಿಶಿನ ಪುಡಿನ ಮನೆಯಲ್ಲಿ ಹೇಗೆ ಸುಲಭವಾಗಿ ರೆಡಿ ಮಾಡ್ಕೊಳ್ಬೋದಂತ ನೋಡೋಣ. ನೀವೇನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ ಪೇಜಲ್ಲಿ ನೋಡ್ತಾ ಇದ್ದರೆ ಪೇಜ್ನ ಫಾಲೋ ಮಾಡಿ, ವಿಡಿಯೋನ ಆದಷ್ಟು ಶೇರ್ ಮಾಡಿ. ಮೊದಲು ಅರಿಶಿನ ಕೊನೆನ ಸಾಮಾನ್ಯವಾಗಿ ಜನವರಿ ಡಿಸೆಂಬರ್ ಟೈಮಲ್ಲಿ ರೆಡಿ ಆಗುತ್ತೆ. ಪ್ರತಿ ವರ್ಷವೂ ಅಷ್ಟೇ ಇದೇ ಟೈಮ್ಗೆ ಇಷ್ಟು ನೀಟಾಗಿ ಬೆಳೆದಿರುತ್ತೆ. ಇದು ಚೆನ್ನಾಗಿ ಬಲ್ತಿರಬೇಕು. ನಿಮಗೆ ಅಂದಾಜಿಗೆ ಹೇಳೋದಾದರೆ ಜನವರಿ ಫೆಬ್ರವರಿ ಅಷ್ಟೊತ್ತಲ್ಲಿ ನಾವು ಅರಿಶಿನ ಕೊನೆನ ತೆಗೆದ್ರೆ ಈ ರೀತಿ ಕರೆಕ್ಟಾಗಿ ಚೆನ್ನಾಗಿ ಬಲ್ತಿರುತ್ತೆ. ನೋಡಿ, ಈ ರೀತಿ ಅರಿಶಿನ ಕೊನೆನ ತೆಗೆದು ಇದು ಮಣ್ಣೊಳಗಡೆನೆ ಶುಂಠಿ ಇರುತ್ತಲ್ವ, ಶುಂಠಿ ಥರನೇ ಬೆಳೆಯುತ್ತೆ. ಮಣ್ಣು ಒಳಗಡೆ ಬೆಳೆಯೋದ್ರಿಂದ ತುಂಬ ಮಣ್ಣಿರುತ್ತೆ. ಒಂದು ಎರಡು ಮೂರು ಸಲ ಚೆನ್ನಾಗಿ ಒಂದು ಅರ್ಧ ಗಂಟೆ ನೀರಿನಲ್ಲಿ ನೆನೆಸ್ಕೊಳ್ಳಿ. ಒಂದು ಎರಡು ಮೂರು ಸಲ ನೀರಿನಲ್ಲಿ ಚೆನ್ನಾಗಿ ತೊಳ್ಕೊಂಡ್ರೆ ಈ ರೀತಿ ಕ್ಲೀನ್ ಆಗುತ್ತೆ. ನಮ್ಮನೇಲಿ ಈ ಸಲ ಸ್ವಲ್ಪ ಜಾಸ್ತಿನೇ ಬಿಟ್ಟಿತ್ತು. ಪ್ರತಿ ಸಲ ಒಂದು ಅರ್ಧ ಕೆ ಜಿಯಷ್ಟು ಸಿಗ್ತಾಯಿತ್ತು. ಬೇರೆ ಬೇರೆ ಕಡೆ ಅದನ್ನು ತೆಗೆದು ನಟ್ಟಿದ್ದೆ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ಸಿಕ್ಕಿದೆ. ಈ ರೀತಿ ಅರಿಶಿನ ಕೊನೆನ ಚೆನ್ನಾಗಿ ನೀರಿನಲ್ಲಿ ತೊಳೆದು ಬಿಸಿ ನೀರನ್ನು ಬಿಸಿಗಿಟ್ಕೊಂಡಿದ್ದೀನಿ. ನೀರು ಸ್ವಲ್ಪ ಬಿಸಿ ಆದಮೇಲೆ ಈ ಅರಿಶಿನ ಕೊನೆನ ಹಾಗೆ ಹಾಕಬೇಕು. ಮೊದಲೇ ನಾವು ಪೀಸ್ ಮಾಡ್ಕೊಳ್ಬಾರ್ದು, ಅದರ ಕಲರೆಲ್ಲ ನೀರಲ್ಲಿ ಬಿಟ್ಕೊಳ್ಬಿಡುತ್ತೆ. ಡೈರೆಕ್ಟಾಗಿ ಹಾಗೆ ಬಿಸಿನೀರಿಗೆ ಹಾಕಿ ಒಂದು ಹತ್ತು ನಿಮಿಷ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಇದು ಚೆನ್ನಾಗಿ ಬೆಂದಾಗ ಒಳಗಡೆ ಬೆಣ್ಣೆ ಥರ ಆಗುತ್ತೆ, ತುಂಬ ಸ್ಮೂತಾಗಿ ಆಗುತ್ತೆ. ಇದು ನೋಡೋದಕ್ಕಷ್ಟೇ ರಫಾಗಿ ಕಾಣಿಸ್ತಾ ಇರುತ್ತೆ, ಒಳಗಡೆ ತುಂಬ ಸಾಫ್ಟ್ ಇರುತ್ತೆ. ಮುರಿದು ನೋಡಿದಾಗ ಬೆಣ್ಣೆ ಥರ ಆಗುತ್ತೆ. ಅಲ್ಲಿವರೆಗೂ ಅಂದರೆ ಒಂದು ಹತ್ತು ನಿಮಿಷ ಬೇಯಿಸಿದ್ರೆ ಸಾಕು, ಸಾಫ್ಟ್ ಆಗೋವರೆಗೂ ಬೇಯುತ್ತೆ. ನಾನು ಸ್ವಲ್ಪ ಜಾಸ್ತಿ ಇರೋದ್ರಿಂದ ಎರಡು ಪಾತ್ರೆಗೆ ಹಾಕಿ ಇದನ್ನು ಬೇಯಿಸ್ಕೊಂಡಿದ್ದೀನಿ. ನೋಡಿ, ನೀರು ಚೆನ್ನಾಗಿ ಕುದಿ ಬರಬೇಕು, ಅಲ್ಲಿವರೆಗೂ ಕುದಿಸ್ಕೊಳ್ಬೇಕು. ಸ್ವಲ್ಪ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಲೇಟ್ ಆಗುತ್ತೆ. ನೋಡಿ, ಈಗ ಚೆನ್ನಾಗಿ ನೀರು ಮಳ್ತಾ ಇದೆ. ಒಂದು ಹತ್ತು ನಿಮಿಷ ಆಗಿದೆ ನಾನು ಬೇಯೋಕ್ಕಿಟ್ಟು. ಈಗ ಸ್ಟವ್ನ ಆಫ್ ಮಾಡಿಕೊಂಡು ಇದು ಬೆಂದಿದೆಯೋ ಇಲ್ವೋ ಅಂತ ತಿಳ್ಕೊಬೇಕು. ಕೈಯಲ್ಲಿ ಸುಡ್ತಾ ಇರುತ್ತೆ, ಸ್ಪೂನಲ್ಲಿ ಇಲ್ಲ ಚಾಕುನಲ್ಲಿ ಈ ರೀತಿ ಪ್ರೆಸ್ ಮಾಡಿ ನೋಡಿ, ಅದು ಚೆನ್ನಾಗಿ ಪ್ರೆಸ್ ಆಗಿ ಒಳಗಡೆ ಹೋಗಬೇಕು. ಸಾಫ್ಟಾಗಿರುತ್ತೆ. ಕಟ್ ಮಾಡಿದ್ರೆ ಈಸಿಯಾಗಿ ಕಟ್ ಮಾಡೋಕ್ಕೆ ಬರಬೇಕು. ಅಲ್ಲಿವರೆಗೂ ನೀವು ಬೇಯಿಸ್ಕೊಳ್ಬೇಕಾಗತ್ತೆ. ಅಂದಾಜಿಗೆ ಹೇಳೋದಾದರೆ ಒಂದು ಹತ್ತು ನಿಮಿಷ ಕುದಿಯೋ ನೀರಲ್ಲಿ ಹಾಕಿ ಕುದಿಸ್ಕೊಂಡ್ರೆ ಚೆನ್ನಾಗಿ ಹದವಾಗಿ ಕರೆಕ್ಟಾಗಿ ಬೇಯುತ್ತೆ. ನೋಡಿ, ಕಟ್ ಮಾಡಿದ್ರೆ ತುಂಬ ಈಸಿಯಾಗಿ ಕಟ್ ಆಗಬೇಕು. ಒಳಗಡೆ ಬೆಣ್ಣೆ ಅಷ್ಟು ಸಾಫ್ಟಾಗಿ ಆಗಿರುತ್ತೆ. ಅಲ್ಲಿವರೆಗೂ ಬೇಯಿಸ್ಕೊಂಡು.
ಸ್ಟವ್ನ ಆಫ್ ಮಾಡಿಕೊಂಡು ನೀರನ್ನು ಸಪ್ರೇಟ್ ಮಾಡಿ ಬಸ್ಕೊಳ್ಬೇಕು. ಸ್ವಲ್ಪ ತಣ್ಣಗಾಗಬೇಕು. ಇದು ತಣ್ಣಗಾದಮೇಲೆ ನೋಡಿ, ಸ್ಟವ್ನ ಆಫ್ ಮಾಡ್ಕೊಂಡಿದ್ದೀನಿ, ನೀರನ್ನು ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಎರಡು ಸ್ಟವಲ್ಲಿ ಬೇಯಿಸ್ಕೊಂಡು ಸ್ಟವ್ನ ಆಫ್ ಮಾಡಿಕೊಂಡು ಪಾತ್ರೆನ ಕೆಳಗಿಳಿಸ್ಕೊಂಡು ನೀರನ್ನ ಸಪ್ರೇಟ್ ಮಾಡಿಕೊಂಡು ಒಂದು ಹತ್ತು ನಿಮಿಷ ತಣ್ಣಗಾಗೋವರೆಗೂ ಬಿಟ್ಟಿದ್ದೆ. ನೋಡಿ, ಈ ರೀತಿ ಕಲರ್ ಬಂದಿರುತ್ತೆ. ಕೆಲವರು ಸಣ್ಣಗೆ ಪೀಸ್ ಮಾಡಿ ನೀರಿನಲ್ಲಿ ಬೇಯಿಸಿ ಆಮೇಲೆ ಒಣಗಾಕ್ತಾರೆ, ಆದರೆ ಅದ್ರ ಕಲರೆಲ್ಲ ಬಿಟ್ಕೊಳ್ಬಿಡುತ್ತೆ, ಅರಶಿನ ಪುಡಿ ಕಲರ್ ಕಮ್ಮಿ ಆಗುತ್ತೆ. ಹಾಗಾಗಿ ಚೆನ್ನಾಗಿ ನೀರಿನಲ್ಲಿ ಬೇಯಿಸ್ಕೊಂಡು ಸಪ್ರೇಟ್ ಮಾಡಿಕೊಂಡು ನಂತರ ಪೀಸ್ ಮಾಡ್ಕೊಳ್ಬೇಕು. ನೋಡಿ, ಕ್ಯಾರೆಟ್ನ ಪೀಸ್ ಮಾಡ್ಕೊಳ್ತೀವಲ್ಲ, ಆ ರೀತಿ ಸಣ್ಣಗೆ ಪೀಸ್ ಮಾಡ್ಕೊಳ್ಬೇಕು. ಇದನ್ನು ಚಾಕುನಲ್ಲಿ ಪೀಸ್ ಮಾಡ್ಕೊಳ್ಳೋದು ಕಷ್ಟ. ಎಳಿಗೆ ಕತ್ತಿನಲ್ಲಿ, ಅಂದರೆ ಕಾಯಿ ತುರಿತೀವಲ್ವ ಎಳಿಗೆ ಕತ್ತಿ, ಅದರಲ್ಲಿ ಚೆನ್ನಾಗಿ ನಾಲ್ಕು ಹೋಳ್ಗಳಾಗೋವರೆಗೂ ನೀವು ಎಷ್ಟು ಸಣ್ಣದಾಗಿ ಹೆಚ್ಚಿ ಇಡ್ತೀರೋ ಪುಡಿ ಮಾಡೋದಕ್ಕೆ ಅಷ್ಟೇ ಸುಲಭವಾಗುತ್ತೆ, ಬೇಗ ಒಣಗುತ್ತೆ. ಸಣ್ಣದಾಗಿ ಹೆಚ್ಚಿದಷ್ಟು ಅರಿಶಿನ ಪುಡಿನ ಬೇಗ ಮಾಡ್ಕೊಳ್ಬೋದು, ಚೆನ್ನಾಗಿ ಒಣಗುತ್ತೆ. ಈಗ ಬೇಸಿಗೆ ಆಗಿರೋದ್ರಿಂದ ಬೇಗ ಒಣಗುತ್ತೆ. ಒಂದು ಮೂರು ದಿನ ಇದನ್ನು ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸ್ಕೊಳ್ಬೇಕು. ನೋಡಿ, ಈ ರೀತಿ ನಾನು ಬೇಯಿಸಿ ಬಸ್ತು ಈ ರೀತಿ ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೀನಿ. ಇದು ಇವಾಗ ಸ್ವಲ್ಪ ದಪ್ಪ ಕಾಣಿಸ್ತಿದೆ ನೋಡೋದಕ್ಕೆ, ಒಣಗಿದ್ಮೇಲೆ ತುಂಬ ಸಣ್ಣಗಾಗುತ್ತೆ. ನೋಡಿ, ಈ ರೀತಿ ಒಂದು ಮೂರು ದಿನ ನಾನು ಬಿಸಿಲಿನಲ್ಲಿ ಚೆನ್ನಾಗಿ ಒಣಗಿಸ್ಕೊಂಡಿದ್ದೀನಿ. ಇದು ಕರೆಕ್ಟಾಗಿ ಬೇಸಿಗೆ ಟೈಮಲ್ಲೇ ಸಿಗುತ್ತೆ. ನಮ್ಮನೇಲಿ ಸಾಮಾನ್ಯವಾಗಿ ಜನ್ವರಿ ಫೆಬ್ರವರಿನಲ್ಲೇ ಇದನ್ನು ರೆಡಿ ಮಾಡ್ಕೊಳ್ತೀವಿ. ಈ ಟೈಮಲ್ಲಿ ಚೆನ್ನಾಗಿ ಬಲ್ತಿರುತ್ತೆ ಅರಿಶಿನ, ಬೇರೆ ಟೈಮಿಗಿಂತ ಈ ಸೀಸನ್ ನನಗೆ ಕರೆಕ್ಟ್ ಅನಿಸುತ್ತೆ. ಈ ರೀತಿ ಚೆನ್ನಾಗಿ ಸಣ್ಣದಾಗಿ ಹೆಚ್ಚಿಟ್ಕೊಂಡು ಒಂದು ಮೂರು ನಾಲ್ಕು ದಿನ ಬಿಸಿಲಿನಲ್ಲಿ, ಒಳ್ಳೆ ಬಿಸಿಲಾದರೆ ಒಂದು ಮೂರು ದಿನಕ್ಕೇ ಒಣಗಿಬಿಡುತ್ತೆ. ಈ ರೀತಿ ಚೆನ್ನಾಗಿ ಒಣಗಿಸ್ಕೋಬೇಕು. ಎಷ್ಟು ಚೆನ್ನಾಗಿ ಒಣಗಿಸ್ಕೊತೀವೋ ಅಷ್ಟು ಬಾಳಿಕೆ ಬರುತ್ತೆ. ಬೇರೆ ಏನು ಕೆಲಸ ಇಲ್ಲ. ಅರಿಶಿನ ನೀರಿನಲ್ಲಿ ಚೆನ್ನಾಗಿ ತೊಳೆದು ಒಂದು ಹತ್ತು ನಿಮಿಷ ಬೇಯಿಸ್ಕೊಂಡು ಸಣ್ಣಗೆ ಹೆಚ್ಚಿ ಬಿಸಿಲಿನಲ್ಲಿ ಒಣಗಿಸ್ಕೊಂಡ್ರೆ ಸಾಕು. ಸ್ವಲ್ಪ ಪ್ರಮಾಣದಲ್ಲಿದ್ದರೆ ಮನೆಯಲ್ಲಿ ಮಿಕ್ಸಿನಲ್ಲಿ ಪುಡಿ ಮಾಡ್ಕೊಳ್ಬೋದು. ಸ್ವಲ್ಪ ಈ ಸಲ ಜಾಸ್ತಿ ಸಿಕ್ಕಿರೋದ್ರಿಂದ ನಾನು ಮಿಲ್ಲಲ್ಲಿ ಪುಡಿ ಮಾಡಿಸ್ಕೊಂಡಿದ್ದೆ. ಸಾಮಾನ್ಯವಾಗಿ ಅಕ್ಕಿ, ಗೋಧಿ, ರಾಗಿನ ಹಾಕಿಸ್ತಿರುವಲ್ವ ಮಿಲ್ಲಲ್ಲಿ, ಆ ಮಿಲ್ಲಲ್ಲೇ ಇದನ್ನು ಪುಡಿ ಮಾಡಿಕೊಡ್ತಾರೆ. ತುಂಬ ನೈಸಾಗಿ ಪೌಡ್ರ್ ಮಾಡ್ಕೊಳ್ಬೇಕು. ಇದನ್ನು ಅಡುಗೆಗೆ ಯೂಸ್ ಮಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ನ್ಯಾಚುರಲಾಗಿ ನಾವೇ ಬೆಳೆದಿದ್ದು ಒರ್ಜಿನಲ್ ಆಗಿರೋ ಅರಿಶಿನ ಪುಡಿ ಇರುತ್ತೆ. ಸ್ವಲ್ಪ ಜಾಗ ಇದ್ದರೆ ನೀವು ಟ್ರೈ ಮಾಡಿ ನೋಡಿ. ಒಂದು ಸಲ ಪಾಟಲ್ಲೋ ಮನೆಯಲ್ಲಿ ಮುಂದೆ ಹಿಂದೆ ಸ್ವಲ್ಪ ಜಾಗ ಇದ್ದರೆ ಒಂದು ಎರಡು ಪೀಸ್ ಅರಿಶಿನ ಕೊನೆನ ಹಾಕ್ಕೊಂಡ್ರೆ ಅದು ಹಾಗೆ ಹರಡ್ಕೊಳ್ಳುತ್ತೆ. ಶುಂಠಿ ಹಾಕಿದಾಗ ಅದು ಹರಡ್ಕೊಳ್ಳುತ್ತಲ್ವ ಅದ್ರ ಬೇರು, ಇದನ್ನು ಅದೇ ರೀತಿ ಬೇರೆಲ್ಲ ಹರಡ್ಕೊಂಡು ಗಿಡ ಜಾಸ್ತಿ ಆಗುತ್ತೆ. ಒಂದು ಎರಡು ಪೀಸ್ ಹಾಕ್ಕೊಂಡ್ರೆ ಸಾಕು, ನಿಮಗೆ ವರ್ಷ ಪೂರ್ತಿ ಆಗುವಷ್ಟು ಅರಿಶಿನ ಪುಡಿನ ನೀವೇ ರೆಡಿ ಮಾಡ್ಕೊಳ್ಬೋದು. ತುಂಬ ಸುಲಭ. ಒಂದು ವರ್ಷ ಮಾಡಿಟ್ಕೊಂಡ್ರೆ ನೀವು ಇದು ಒಂದು ಎರಡು ವರ್ಷ ಆದ್ರೂ ಕೆಡೋದಿಲ್ಲ. ಇಟ್ಕೊಂಡು ಚೆನ್ನಾಗಿ ಬಳಸ್ಕೊಳ್ಬೋದು. ಇದನ್ನು ಅಡುಗೆಗೆ ಹಾಕ್ಕೊಳ್ಬೋದು, ಮುಖಕ್ಕೆ ಹಚ್ಕೊಳ್ಬೋದು. ತುಂಬ ಒರ್ಜಿನಲ್ ಇರೋದ್ರಿಂದ ಅಡುಗೆಗೆ ಹಾಕಿದಾಗ ಸ್ವಲ್ಪ ಹಾಕಿದ್ರೆ ಸಾಕು, ಕಲ್ಲರ್ ಆಗುತ್ತೆ.
ಮುಖಕ್ಕೆ ಹಚ್ಕೊಂಡ್ರು ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಅರಿಶಿನ ಕೊನೆನ ಹಾಗೆ ಹಾಲಲ್ಲಿ ಕಲ್ಲಿನಲ್ಲಿ ತೆಗೆದು ಮುಖಕ್ಕೆ ಹೆಣ್ಮಕ್ಳು ಸಹ ಹಚ್ಕೊಳ್ಬೋದು. ಪುಡಿ ಮಾಡಿ ಇಟ್ಕೊಂಡ್ರೆ ಯಾವಾಗ ಬೇಕಾವಾಗ ಹಾಲಲ್ಲೇ ಮಿಕ್ಸ್ ಮಾಡಿ ಮುಖಕ್ಕೆ ಹಚ್ಕೊಳ್ಬೋದು. ಜೊತೆಗೆ ಅಡುಗೆಗೂ ಸಹ ಬಳಸ್ಬೋದು. ನೋಡಿದ್ರಲ್ವ ಎಷ್ಟು ಸುಲಭವಾಗಿ ಮನೆಯಲ್ಲೇ ನೀವು ಅರಿಶಿನ ಪುಡಿನ ಮಾಡ್ಕೊಳ್ಬೋದಂತ. ಈ ಟೈಮಲ್ಲಿ ಕರೆಕ್ಟ್ ಟೈಮ್ ಇದೆ. ಈ ಟೈಮಲ್ಲಿ ನೀವು ಅರಿಶಿನ ಕೊನೆನ ಮಣ್ಣಲ್ಲಿ ಹಾಕಿ ನೆಕ್ಸ್ಟ್ ಇಯರ್ ನೀವೇ ಅರಿಶಿನ ಮಾಡ್ಕೊಳ್ಬೋದು. ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ. ಧನ್ಯವಾದಗಳು.